ಹಿಂದೂ ಧರ್ಮದಲ್ಲಿ ದೇವತೆಗಳಂತೆ ಅಸುರರ ಬಗ್ಗೆಯೂ ಅನೇಕ ಉಲ್ಲೇಖಗಳಿವೆ. ತ್ರಿಲೋಕದ ಮೇಲೆ ಹಿಡಿತ ಸಾಧಿಸಿ ಅಟ್ಟಹಾಸ ಮೆರೆಯುತ್ತಿದ್ದ ರಾಕ್ಷಸ ಸಂಹಾರಕ್ಕೆ ದೇವತೆಗಳ ಹೊಸ ಅವತಾರ. ಹಿಂದೂ ಧರ್ಮದ ಹತ್ತು ಶಕ್ತಿಶಾಲಿ ಅಸುರರ ಅಟ್ಟಹಾಸ ಹೇಗಿತ್ತು? ಸನಾತನ ಹಿಂದೂ ಧರ್ಮದಲ್ಲಿ ದೇವತೆಗಳಿಗೆ ನೀಡಿರುವಷ್ಟೇ ಉಲ್ಲೇಖಗಳನ್ನು ಅಸುರರ ಬಗ್ಗೆಯೂ ನೋಡಬಹುದು. ಹಿಂದೂ ಪುರಾಣಗಳಲ್ಲಿ ದೇವತೆಗಳು ಹಾಗೂ ರಾಕ್ಷಸರ ನಡುವೆ ನಡೆಯುವ ಯುದ್ಧ, ಜಗಳಗಳ ಬಗ್ಗೆ ಅನೇಕ ಉಲ್ಲೇಖಗಳಿವೆ. ಪ್ರತಿಯೊಬ್ಬ ಅಸುರರು ಮತ್ತು ದೇವತೆಗಳು ಪ್ರಜಾಪತಿ ದಕ್ಷ ಎನ್ನುವ ತಂದೆಯಿಂದ ಜನಿಸಿದವರು. ಇವರು ಒಂದೇ ಲೋಕದಲ್ಲಿ ಇರುತ್ತಿದ್ರು. ಆದರೆ ಅಸುರರು ಹಾಗೂ ದೇವತೆಗಳ ಜೀವನ ಶೈಲಿ, ಉದ್ದೇಶ ಹಾಗೂ ಕ್ರಿಯೆಗಳು ವಿಭಿನ್ನವಾಗಿದ್ದವು. ಹೀಗಾಗಿ ಅವರನ್ನ ಬೇರೆ ಬೇರೆ ಲೋಕಗಳಲ್ಲಿ ಇರುವಂತೆ ಬೇರ್ಪಡಿಸಲಾಯಿತು ಎಂದು ಕೆಲವು ಪುರಾಣಗಳಿಂದ ತಿಳಿದು ಬಂದಿದೆ. ಅಸುರರು ಎಷ್ಟು ಕ್ರೂರಿಗಳಾಗಿದ್ರೆಂದ್ರೆ ಅವರನ್ನ ಕಂಡ್ರೆ ದೇವತೆಗಳು ಸಹ ನಡುಗುತ್ತಿದ್ರು. ಅಲ್ಲದೆ ಇವರಿಗೆ ಸಿಕ್ಕಂತಹ ವರಗಳಿಂದಾಗಿ ಇವರನ್ನ ವಧೆ ಮಾಡುವುದು ಕೂಡ ಸುಲಭದ ಮಾತಾಗಿರಲಿಲ್ಲ. ತಮ್ಮ ಪ್ರಬಲ ಶಕ್ತಿಯಿಂದಾಗಿ ಇವರು ಮೂರು ಲೋಕಗಳನ್ನ ಆಳಿದ್ರು. ನಾವಿಂದು ಈ ವಿಡಿಯೋದಲ್ಲಿ ಹಿಂದೂ ಧರ್ಮದ ಹತ್ತು ಶಕ್ತಿಶಾಲಿ ರಾಕ್ಷಸರ ಬಗ್ಗೆ ಎಳೆ ಎಳೆಯಾಗಿ ವಿವರಿಸುವ ಪ್ರಯತ್ನವನ್ನ ಮಾಡಲಿದ್ದೇವೆ. ಹತ್ತನೆಯ ಪ್ರಬಲ ಶಕ್ತಿಶಾಲಿ ಅಸುರನೆಂದ್ರೆ ವೃತ್ರ ರಾಕ್ಷಸ. ಇವನ ರೂಪವೇ ವಿಚಿತ್ರ. ಈತನ ದೇಹವು ಸರ್ಪದ ದೇಹವಾದ್ರೆ ಮುಖವು ಡ್ರ್ಯಾಗನ್ನ ರೂಪದಂತಿತ್ತು. ಕೇವಲ ವೃತನ ಉಪಸ್ಥಿತಿಯಿಂದಲೇ ಬ್ರಹ್ಮಾಂಡದಲ್ಲಿ ವಿನಾಶ, ಅರಾಜಕತೆ ಹಬ್ಬಿಬಿಡುತ್ತಿತ್ತು. ಅವನ ಶಕ್ತಿ ಹಾಗೂ ಆಕಾರ ಎಷ್ಟು ದೊಡ್ಡದಿತ್ತೆಂದ್ರೆ ಅವನು ಸುಲಭವಾಗಿ ಗಿರಿ ಶಿಖರಗಳನ್ನ ಪುಡಿ ಪುಡಿ ಮಾಡಬಲ್ಲವನಾಗಿದ್ದ. ನದಿಗಳ ನೀರನ್ನ ಹೀರಿ ಬರಡಾಗಿಸುವ ಸಾಮರ್ಥ್ಯ ಅವನಲ್ಲಿತ್ತು. ವೃತ್ರ ರಾಕ್ಷಸನು ಬ್ರಹ್ಮಾಂಡದಲ್ಲಿನ ಸಂಪೂರ್ಣ ಜಲವನ್ನ ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳುವ ಶಕ್ತಿ ಇತ್ತು. ಒಮ್ಮೆ ವೃತ್ರ ರಾಕ್ಷಸ ತನ್ನ ಬೃಹತ್ ನಾಗ ಶರೀರದಿಂದ ಇಡೀ ಬ್ರಹ್ಮಾಂಡದ ನೀರಿನ ಮೂಲವನ್ನ ಸೆರೆಯಲ್ಲಿಟ್ಕೊಂಡಿದ್ದ. ಇದರಿಂದ ಭೂಮಿ ಒಣಗಿ ನೀರಿನ ಅಭಾವ ಸೃಷ್ಟಿಯಾಗಿತ್ತು. ಜಗತ್ತಿನಲ್ಲಿ ಭೀಕರ ಬರಗಾಲ ಬಂತು. ಮಳೆ ನಿಂತು ಹೋಯಿತು. ಬೆಳೆಗಳು ಒಣಗಿ ಎಲ್ಲೆಡೆ ಹಸಿವಿನಿಂದ ಜನ ಪರದಾಡುವಂತಾಯಿತು. ಈ ಪರಿಸ್ಥಿತಿಯಿಂದ ಬ್ರಹ್ಮಾಂಡವನ್ನ ರಕ್ಷಿಸಬೇಕೆಂದು ದೇವತೆಗಳು ವೃತ್ರ ರಾಕ್ಷಸನ ವಿರುದ್ಧ ಹೋರಾಡಿ ಆತನನ್ನ ಸೋಲಿಸಲು ಪ್ರಯತ್ನಿಸಿದ್ರು. ಆದರೆ ಎಲ್ಲಾ ದೇವತೆಗಳು ವಿಫಲರಾದ್ರು. ಅವನ ಅಗಾಧವಾದ ಶಕ್ತಿ ಮತ್ತು ಅಮರತ್ವದಿಂದ ಅವನನ್ನ ಸೋಲಿಸಲು ಸಾಧ್ಯವಾಗಲಿಲ್ಲ.
ಯಾವುದೇ ಕಟ್ಟಿಗೆ, ಕಬ್ಬಿಣ ಹಾಗೂ ಕಲ್ಲಿನಿಂದ ಮಾಡಿದ ಯಾವುದೇ ಆಯುಧಗಳಿಂದ ಸಾವು ಸಂಭವಿಸಲ್ಲ ಎಂಬ ವರವನ್ನ ವೃತ್ರ ರಾಕ್ಷಸ ಪಡೆದಿದ್ದ. ಜೊತೆಗೆ ರಾತ್ರಿ ಅಥವಾ ಹಗಲಲ್ಲಿ ವೃತ್ರನನ್ನ ಸೋಲಿಸಲಾಗದ ವರವೂ ಇತ್ತು. ಹೀಗಾಗಿ ಈತನನ್ನ ಚಾತುರತೆಯಿಂದ ಸೋಲಿಸಬೇಕಿತ್ತು. ಮಳೆ ಮತ್ತು ಬಿರುಗಾಳಿಗಳ ರಾಜನಾಗಿದ್ದ ಇಂದ್ರ ದೇವರು ವೃತ್ರನ ಮುಂದೆ ಅಸಹಾಯಕರಾಗಿದ್ರು. ನೀರಿಲ್ಲದೆ ದನ ಕರುಗಳು ಮೃತಪಟ್ಟವು. ಜನರು ತುತ್ತು ಅನ್ನಕ್ಕಾಗಿ ಅಂಗಲಾಚುತ್ತಾ ನರಳಿ ನರಳಿ ಪ್ರಾಣ ಬಿಡುತ್ತಿದ್ರು. ಈ ಪರಿಸ್ಥಿತಿ ಇಂದ್ರದೇವನ ಪ್ರತಿಷ್ಠೆಗೆ ಸವಾಲಾಗಿತ್ತು. ದೇವತೆಗಳು ಮಾನವರು ಇಬ್ಬರೂ ನಂಬಿಕೆ ಹುಮ್ಮಸ್ಸನ್ನ ಕಳೆದುಕೊಂಡಿದ್ರು. ಈ ವೇಳೆ ಇಂದ್ರನು ಭಗವಾನ್ ವಿಷ್ಣುವಿನ ಸಹಾಯವನ್ನ ಕೋರಿದರು. ಭಗವಾನ್ ವಿಷ್ಣು ಅವರು ಇಂದ್ರನ ಮಾತುಗಳನ್ನ ಆಲಿಸಿ ಸಮಸ್ಯೆಯ ಆಳವನ್ನ ಅರ್ಥ ಮಾಡಿಕೊಳ್ಳುತ್ತಾರೆ. ವೃತ್ರನಿಗೆ ನೀಡಲಾಗಿದ್ದ ವರವೇ ಅವನ ಜೀವಕ್ಕೆ ಶ್ರೀರಕ್ಷೆಯಾಗಿದ್ದವು. ಆದರೆ ಈ ವರಗಳ ನಡುವೆಯೂ ಸಂಹಾರಕ್ಕೆ ಒಂದಲ್ಲ ಒಂದು ದಾರಿ ಇದ್ದೇ ಇರುತ್ತೆ. ಈ ಬಗ್ಗೆ ಯೋಚಿಸಿದ ಭಗವಾನ್ ವಿಷ್ಣು ಇಂದ್ರದೇವನಿಗೆ ಸಲಹೆ ಒಂದನ್ನ ನೀಡುತ್ತಾರೆ. ಮಹರ್ಷಿ ದಧೀಚಿಯ ಮೂಳೆಯಿಂದ ಆಯುಧವನ್ನ ಮಾಡಬಹುದು, ವೃತ್ರನ ಸಂಹಾರ ಸಾಧ್ಯವೆಂದು ವಿಷ್ಣುವು ಇಂದ್ರನಿಗೆ ಸಲಹೆ ನೀಡುತ್ತಾರೆ. ಅದರಂತೆ ಇಂದ್ರದೇವ ತಪಸ್ವಿ ದಧೀಚಿಯವರ ಬಳಿಗೆ ಹೋಗುತ್ತಾನೆ. ಇದ್ದ ವಿಷಯವನ್ನೆಲ್ಲ ವಿವರಿಸುತ್ತಾನೆ. ಈ ವೇಳೆ ಮಹರ್ಷಿ ದಧೀಚಿಯವರು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡುವ ನಿರ್ಣಯವನ್ನ ತೆಗೆದುಕೊಳ್ಳುತ್ತಾರೆ. ಮನಪೂರ್ವಕವಾಗಿ ತಮ್ಮ ಅಸ್ಥಿಯನ್ನ ಇಂದ್ರನಿಗೆ ಕೊಡಲು ಒಪ್ಪಿಕೊಳ್ಳುತ್ತಾರೆ. ಆ ಎಲುಬುಗಳಿಂದ ವಿಶ್ವಕರ್ಮನು ಬಲಶಾಲಿಯಾದ ಹೊಸ ಆಯುಧವನ್ನ ಸೃಷ್ಟಿಸಿದನು. ಇಂದ್ರನು ಈ ಹೊಸ ಆಯುಧದಿಂದ ವೃತ್ರನೊಂದಿಗೆ ಅಂತಿಮ ಯುದ್ಧಕ್ಕೆ ಸಿದ್ಧನಾದನು. ಯುದ್ಧ ಶುರುವಾಗುತ್ತಿದ್ದಂತೆ ವೃತ್ರನು ತನ್ನ ಶಕ್ತಿಯಿಂದ ಇಡೀ ಬ್ರಹ್ಮಾಂಡವನ್ನೇ ನಲುಗಿಸಿದ. ಇಂದ್ರನು ತನ್ನ ಶಕ್ತಿ ಬಳಸಿ ವಜ್ರಾಯುಧವನ್ನ ವೃತ್ರನತ್ತ ಎಸೆದನು. ಮಹರ್ಷಿ ದಧೀಚಿಯವರ ಮೂಳೆಯಿಂದ ಮಾಡಲ್ಪಟ್ಟ ಆಯುಧವು ವೃತ್ರನ ಹೃದಯ ಸೀಳಿ ಸಂಹಾರ ಮಾಡುತ್ತೆ. ಇಡೀ ಬ್ರಹ್ಮಾಂಡ ವಿನಾಶದಿಂದ ಮುಕ್ತಿಗೊಳ್ಳುತ್ತೆ. ನಂಬರ್ ಒಂಬತ್ತರಲ್ಲಿ ಬರೋದೇ ರಾವಣ. ಈ ಹೆಸರು ಎಲ್ಲರಿಗೂ ಚಿರಪರಿಚಿತ. ರಾಕ್ಷಸರ ರಾಜ ರಾವಣನನ್ನ ಕಂಡ್ರೆ ರಾಕ್ಷಸರು ಮಾನವರೆಲ್ಲರೂ ಹೆದರುತ್ತಿದ್ರು. ರಾವಣ ಕೇವಲ ವಿಶ್ವ ವಿಜಯಶಾಲಿಯಾಗಿರಲಿಲ್ಲ, ಅವನು ಅದ್ವಿತೀಯ ಶಕ್ತಿಯ ಪ್ರತೀಕನಾಗಿದ್ದ. ಮಹಾನ್ ಋಷಿ ವಿಶ್ರವಸು ಮತ್ತು ರಾಕ್ಷಸಿ ಕೈಕಸಿಯ ಮಗನಾಗಿದ್ದ ರಾವಣ ಇತರೆ ರಾಕ್ಷಸರಂತಲ್ಲ. ರಾವಣ ಶಕ್ತಿ ಎಷ್ಟಿತ್ತೆಂದ್ರೆ ಅವನ ಹೆಸರನ್ನ ಕೇಳಿ ದೇವತೆಗಳು ಸಹ ನಡುಗುತ್ತಿದ್ರು. ಭಗವಾನ್ ಬ್ರಹ್ಮನಿಂದ ಪಡೆದ ವರಗಳಿಂದ ರಾವಣನು ಅಜೇಯನಾಗಿದ್ದ. ರಾವಣನು ಕೇವಲ ಶಕ್ತಿಶಾಲಿಯಲ್ಲದೆ ವೇದಗಳ ಒಡೆಯನೂ ಆಗಿದ್ದ. ಅವನ ಬುದ್ಧಿ ಆಕಾಶದಷ್ಟು ವಿಶಾಲವಾಗಿತ್ತು. ಪರ್ವತಗಳನ್ನ ಸೀಳುವಷ್ಟು ಶಕ್ತಿಶಾಲಿಯಾಗಿದ್ದ ಇಂದ್ರನ ಆನೆ ಐರಾವತನ ಕೈಯಲ್ಲೂ ರಾವಣನಿಗೆ ಘಾಸಿಗೊಳಿಸಲು ಅಸಾಧ್ಯವಾಗುವಷ್ಟು ಶಕ್ತಿಯನ್ನ ರಾವಣ ಹೊಂದಿದ್ದ.
ರಾವಣನ ಶಕ್ತಿಯು ಕೇವಲ ಶಾರೀರಿಕವಲ್ಲ, ಅವನು ಅಚಲವಾದ ಶಿವಭಕ್ತಿಯನ್ನು ಹೊಂದಿದ್ದ. ಕಠಿಣ ತಪಸ್ಸಿನ ನಂತರ ಶಿವನ ಆಶೀರ್ವಾದವನ್ನು ಪಡೆದಿದ್ದ ಮತ್ತು ಚಂದ್ರಹಾಸ್ ಎಂಬ ದೈವಿಕ ಖಡ್ಗವನ್ನು ಗಳಿಸಿದ್ದ. ಇದು ಅವನ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿತ್ತು. ರಾವಣನು ಹತ್ತು ತಲೆಗಳು ಮತ್ತು ಇಪ್ಪತ್ತು ತೋಳುಗಳಿಂದ ಆಶೀರ್ವದಿಸಲ್ಪಟ್ಟವನು. ಅದು ಅವನ ಅಸಾಧಾರಣ ಶಕ್ತಿಯ ಸಂಕೇತವಾಗಿತ್ತು. ರಾವಣ ದಿವ್ಯ ಆಯುಧಗಳನ್ನು ಪ್ರಯೋಗಿಸುವ ಸಾಮರ್ಥ್ಯ ಹೊಂದಿದ್ದ. ದಿವ್ಯ ಅಸ್ತ್ರಗಳು ಎಂದರೆ ದೇವತೆಗಳ ಶಕ್ತಿಯಿಂದ ತುಂಬಿದ ಆಯುಧಗಳು. ಬ್ರಹ್ಮಾಸ್ತ್ರ, ಭಗವಾನ್ ಶಿವನ ಪಾಶುಪತಾಸ್ತ್ರ ಮತ್ತು ಅಗ್ನಿಯ ಅಗ್ನಿಯಾಸ್ತ್ರದಂತಹ ಹಲವಾರು ಶಕ್ತಿಶಾಲಿ ಆಯುಧಗಳನ್ನು ರಾವಣ ಹೊಂದಿದ್ದ. ರಾವಣನ ಕ್ರೂರತೆಗೆ ಯಾವುದೇ ಸೀಮಿತವಿರಲಿಲ್ಲ. ಅವನ ಮೇಲೆ ಅವನಿಗೆ ಎಷ್ಟು ನಂಬಿಕೆ ಇತ್ತೆಂದರೆ ಅವನು ಸ್ವರ್ಗಕ್ಕೂ ಸವಾಲು ಹಾಕಿದ್ದ ಮತ್ತು ನಕ್ಷತ್ರಗಳು, ಗ್ರಹಗಳ ಚಲನೆಯನ್ನ ತನ್ನ ಇಚ್ಛೆಯಂತೆ ಬದಲಾಯಿಸಿ ಬಿಡುತ್ತಿದ್ದ. ರಾಕ್ಷಸರು ಸಾಮಾನ್ಯವಾಗಿ ತಪ್ಪಿಸುವ ವೇದಗಳ ಜ್ಞಾನವನ್ನ ರಾವಣ ಪಡೆದಿದ್ದ. ಆದರೆ ಅವನ ಬುದ್ಧಿಶಕ್ತಿಯು ಅವನ ಅಧಿಕಾರದ ದಾಹದಿಂದ ವಿರೂಪಗೊಂಡಿತ್ತು. ರಾವಣನು ಹಲವು ವರ್ಷಗಳ ಕಾಲ ಸೋಲೆ ಕಾಣದ ಸರದಾರನಾಗಿದ್ದ. ನಂಬರ್ ಎಂಟರಲ್ಲಿ ಬರೋ ರಾಕ್ಷಸ ಮೇಘನಾಥ್. ಈತನನ್ನ indrajit ಅಂತಲೂ ಕರೆಯುತ್ತಾರೆ. ಮೇಘನಾದ ಲಂಕದ ರಾಜಕುಮಾರ ಮತ್ತು ಮಹಾನ್ ರಾಕ್ಷಸ ರಾವಣ ಹಾಗೂ ಮಂಡೋದರಿಗೆ ಜನಿಸಿದ ಹಿರಿಯ ಮಗ. ಮೇಘನಾದನು ಅತ್ಯಂತ ಶುಭ ಸಂದರ್ಭದಲ್ಲಿ ಜನಿಸಿದವನು. ಗ್ರಹ ನಕ್ಷತ್ರಗಳನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದ ರಾವಣನು ತನ್ನ ಮಗ ಜನಿಸುವಾಗ ಅತ್ಯಂತ ಶುಭ ಸಂದರ್ಭವನ್ನ ಸೃಷ್ಟಿಸಲು ಗ್ರಹಗಳಿಗೆ ಆದೇಶ ನೀಡಿದ್ದ. ತನ್ನ ಮಗನ ಜೀವನವು ಶಕ್ತಿ ಮತ್ತು ಸಾಮರ್ಥ್ಯದಿಂದ ತುಂಬಿರುವ ಸಮಯ ಸೃಷ್ಟಿಗೆ ಆದೇಶಿಸಿದ್ದ. ಶನಿ ದೇವನನ್ನ ಹೊರತುಪಡಿಸಿ ಪ್ರತಿ ಗ್ರಹವು ರಾವಣನ ಆದೇಶಕ್ಕೆ ಶಿರಬಾಗಿತ್ತು. ಮೇಘನಾಥ್ ಕೇವಲ ಯೋಧ ಮಾತ್ರನಲ್ಲದೆ ತ್ರೈಕ್ಯದಿಂದ ಪ್ರದಾನ ಮಾಡಲಾಗಿದ್ದ ದಿವ್ಯ ಅಸ್ತ್ರಗಳ ಒಡೆಯನೂ ಆಗಿದ್ದ. ಮೇಘನಾಥ್ ಮಹಾವಿಷ್ಣುವಿನ ದಿವ್ಯ ಆಯುಧವಾದ ನಾರಾಯಣಾಸ್ತ್ರವನ್ನು ಹೊಂದಿದ್ದ. ಎಲ್ಲದಕ್ಕಿಂತ ಹೆಚ್ಚಾಗಿ ಬ್ರಹ್ಮದಿಂದ ಸೃಷ್ಟಿಸಲಾದ ಸರ್ವಶಕ್ತಿಯನ್ನು ಹೊಂದಿರುವ ಬ್ರಹ್ಮಾಸ್ತ್ರವನ್ನು ಹೊಂದಿದ್ದ ಅತ್ಯಂತ ಪ್ರಬಲ ರಾಕ್ಷಸನಾಗಿದ್ದ. ಅಸ್ತ್ರಗಳಷ್ಟೇ ಅಲ್ಲದೆ ಭಗವಾನ್ ಬ್ರಹ್ಮನಿಂದ ಪಡೆದ ಅಸಾಧಾರಣವಾದ ವರವನ್ನು ಸಹ ಆತ ಪಡೆದಿದ್ದ. ಶಿವನಿಂದ ಪಡೆದ ತಮಾಸಿ ಮಾಯಾ ಎಂಬ ವರ ಇವನಿಗಿತ್ತು. ಈ ವರದ ಸಹಾಯದಿಂದ ಯುದ್ಧದ ವೇಳೆ ಮಾಯವಾಗಬಹುದಿತ್ತು. ಇದರಿಂದ ಮೇಘನಾದನನ್ನ ಸೋಲಿಸುವುದು ಅಸಾಧ್ಯವಾಗಿತ್ತು. ಅಲ್ಲದೆ ಭಗವಾನ್ ಬ್ರಹ್ಮ ನೀಡಿದ ಅಜೇಯತೆಯ ವರವು ಇವನಿಗೆ ಪ್ರಾಪ್ತವಾಗಿತ್ತು. ಅದು ಪವಿತ್ರವಾದ ನಿಕುಂಭಿಲ ಯಾಗದೊಂದಿಗೆ ಸಂಬಂಧ ಹೊಂದಿತ್ತು ಮತ್ತು ಹದಿನಾಲ್ಕು ವರ್ಷಗಳ ಕಾಲ ನಿದ್ದೆ ಮಾಡದೆ ಯೋಧನನ್ನ ಸೋಲಿಸುವ ಶಕ್ತಿಯನ್ನ ಹೊಂದಿದ್ದ.
ದೇವತೆಗಳ ರಾಜ ಇಂದ್ರನನ್ನ ಸೋಲಿಸಿದ್ದು ಮೇಘನಾದನ ದೊಡ್ಡ ಯಶಸ್ಸಾಗಿತ್ತು. ಸ್ವರ್ಗ ಹಾಗೂ ಭೂಲೋಕದ ಅತಿದೊಡ್ಡ ಯುದ್ಧದಲ್ಲಿ ಮೇಘನಾಥನು ಇಂದ್ರದೇವನನ್ನ ಬಂಧಿ ಮಾಡಿ ಲಂಕೆಗೆ ಕರೆದುಕೊಂಡು ಬಂದಿದ್ದ. ಈ ಘಟನೆ ಬಳಿಕ ಮೇಘನಾದನಿಗೆ indrajit ಎಂಬ ಬಿರುದು ಸಿಕ್ತು. ಇದರ ಅರ್ಥ ಇಂದ್ರನನ್ನ ಗೆದ್ದವ ಎಂದು. ಮೇಘನಾದನ ಹೆಸರು ಕೇಳಿದ್ರೆ ಸಾಕು, ಇಡೀ ಸ್ವರ್ಗಲೋಕವೇ ಭಯಪಡುವಂತಾಯಿತು. indrajit ರಾಮ ಮತ್ತು ರಾವಣನ ನಡುವಿನ ಮಹಾಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ. ರಾಮ ಮತ್ತು ರಾವಣನ ನಡುವೆ ನಡೆದ ಹಲವು ದಿನಗಳ ಭೀಕರ ಯುದ್ಧದಲ್ಲಿ ಲಕ್ಷ್ಮಣನು ಅಂತಿಮವಾಗಿ ಇಂದ್ರಾಸ್ತ್ರವನ್ನ ಪ್ರಯೋಗಿಸಿ ಇಂದ್ರಜಿತ್ನ ತಲೆಯನ್ನ ದೇಹದಿಂದ ಬೇರ್ಪಡಿಸ್ತಾನೆ. ಇಂದ್ರಜಿತ್ನ ಅಂತ್ಯಕ್ರಿಯೆಯನ್ನ ಅತ್ಯಂತ ಗೌರವದಿಂದ ಮಾಡಲಾಯಿತೆಂಬ ಉಲ್ಲೇಖವಿದೆ. ರಾವಣ ತನ್ನೆಲ್ಲ ಭರವಸೆ ಮತ್ತು ನಂಬಿಕೆಯನ್ನ ತನ್ನ ಮಗನ ಮೇಲೆ ಇಟ್ಟಿದ್ದ. ಮೇಘನಾಥನ ಸಾವಿನೊಂದಿಗೆ ಲಂಕೆಯ ಭವಿಷ್ಯವು ಅವನತಿ ಕಂಡಿತು ಮತ್ತು ರಾವಣನ ಅಂತ್ಯವು ಖಚಿತವಾಯಿತು. ಇನ್ನು ಏಳನೇ ಭಯಾನಕ ರಾಕ್ಷಸ ಹಿರಣ್ಯಾಕ್ಷ. ಕಶ್ಯಪ ಮತ್ತು ದಿತಿಯ ಮಗ ಹಿರಣ್ಯಾಕ್ಷ ರಾಕ್ಷಸರ ಅನಿಯಂತ್ರಿತ ಶಕ್ತಿಯ ಸಾಕಾರನಾಗಿದ್ದ. ಯುಗ ಯುಗಗಳವರೆಗೆ ತಪಸ್ಸು ಮಾಡಿ ಬ್ರಹ್ಮದೇವನನ್ನ ಮೆಚ್ಚಿಸಿದ್ದ. ಬ್ರಹ್ಮನು ಸೃಷ್ಟಿಯ ನಿಯಮಗಳಿಗೆ ಬದ್ಧರಾಗಿದ್ದನು. ಹೀಗಾಗಿ ಹಿರಣ್ಯಾಕ್ಷನಿಗೆ ನೀಡಬೇಕಾದ ವರವನ್ನ ತಪ್ಪಿಸಲು ಸಾಧ್ಯವಾಗಲಿಲ್ಲ. ಹಿರಣ್ಯಾಕ್ಷನಿಗೆ ದೇವರು, ಮನುಷ್ಯರು ಅಥವಾ ರಾಕ್ಷಸರು ಸೇರಿದಂತೆ ಯಾರಿಂದಲೂ ಕೊಲ್ಲಲಾಗದಂತಹ ವರವನ್ನ ನೀಡಬೇಕಾಯಿತು. ಅಸುರರ ರಾಜನಾಗಿದ್ದ ಹಿರಣ್ಯಾಕ್ಷ ಬ್ರಹ್ಮನಿಂದ ಅವಿನಾಶಿಯಾಗುವಂತೆ ವರವನ್ನ ಪಡೆದ. ಈ ವಿನಾಶಕಾರಿ ರಾಕ್ಷಸನ್ನ ಎದುರಿಸುವ ಧೈರ್ಯ ಯಾರಲ್ಲೂ ಇರದ ಕಾರಣ ದೇವರುಗಳು ಹಿರಣ್ಯಾಕ್ಷನಿಗೆ ಭಯ ಬೀಳುತ್ತಿದ್ರು, ತಮ್ಮ ದಿವ್ಯ ಸ್ಥಾನದಲ್ಲಿ ಅಡಗಿಕೊಳ್ಳುತ್ತಿದ್ರು. ಆದರೆ ಹಿರಣ್ಯಾಕ್ಷನ ದುರಾಸೆ ಗೆಲುವಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಅವನು ಸೃಷ್ಟಿಯ ಮೇಲೆ ತನ್ನ ಅಧಿಕಾರವನ್ನ ಸ್ಥಾಪಿಸುವ ಆಸೆ ಹೊಂದಿದ್ದ. ಈ ದುರಹಂಕಾರದಲ್ಲಿ ಅವನು ಭೂಮಿಯ ಮೇಲೆ ತನ್ನ ಹಿಡಿತ ಸಾಧಿಸಲು ಭೂದೇವಿಯನ್ನ ಎತ್ತಿಕೊಂಡು ಸಾಗರಕ್ಕೆ ಎಸೆದ. ಹಿರಣ್ಯಾಕ್ಷನ ಕೋಪದಿಂದಾಗಿ ಇಡೀ ಸೃಷ್ಟಿಯು ಗೊಂದಲದಲ್ಲಿ ಮುಳುಗಿತ್ತು. ದೇವತೆಗಳು ಶಕ್ತಿಹೀನರಾದರು. ಆದರೆ ಈ ಪ್ರಳಯವನ್ನ ತಡೆಯಲು ಉಳಿದಿದ್ದು ಒಂದೇ ಒಂದು ಶಕ್ತಿ, ಅದುವೇ ವಿಷ್ಣು ದೇವರು. ಈ ಬಾರಿ ವಿಷ್ಣು ತನ್ನ ದೈವಿಕ ರೂಪದಲ್ಲಿ ಭೂಮಿಯ ರಕ್ಷಣೆಗೆ ಮುಂದಾಗುತ್ತಾರೆ. ಹಿರಣ್ಯಾಕ್ಷನಿಗೆ ವಿಶೇಷ ವರವಿದ್ದ ಕಾರಣ ವಿಷ್ಣು ವರಹ ಅವತಾರ ತಾಳುತ್ತಾರೆ. ಹಿರಣ್ಯಾಕ್ಷ ಅಸುರರನ್ನ ತನ್ನ ಹಿಡಿತದಲ್ಲಿಟ್ಕೊಂಡಿದ್ದ. ಹೀಗಾಗಿ ಅವನಿಗೆ ವರಾಹನಿಂದ ಯಾವುದೇ ಭಯವಿರಲಿಲ್ಲ. ಹಿರಣ್ಯಾಕ್ಷ ತನ್ನ ಅಹಂಕಾರದಿಂದ ವರಾಹನನ್ನ ಅವಮಾನಿಸಿದ. ಅವನ ಅಬ್ಬರದ ನಗು ಇಡೀ ಸೃಷ್ಟಿಯನ್ನ ನಡುಗಿಸಿತ್ತು. ಹಿರಣ್ಯಾಕ್ಷನು ತನ್ನ ಬೃಹತ್ ಗದೆಯಿಂದ ವರಾಹನ ಮೇಲೆ ಆಕ್ರಮಣ ಮಾಡುತ್ತಾರೆ. ಅವನ ಆಕ್ರಮಣವು ಎಷ್ಟು ಶಕ್ತಿಶಾಲಿಯಾಗಿತ್ತು ಎಂದರೆ ಸಾಗರವು ನಡುಗಿತ್ತು. ಆದರೆ ವಿಷ್ಣು ಅಚಲನಾಗಿದ್ದ. ವರಾಹನ ಹಲ್ಲುಗಳ ಮೇಲೆ ಸುರಕ್ಷಿತವಾಗಿದ್ದ ಭೂದೇವಿಯು ವಿಷ್ಣುವಿನ ಮೇಲಾದ ಪ್ರತಿ ಹೊಡೆತದಲ್ಲಿ ಬ್ರಹ್ಮಾಂಡದ ಸಮತೋಲನವನ್ನ ಕಾಪಾಡಲಾಯಿತು.
ಐದನೇ ಶಕ್ತಿಶಾಲಿ ರಾಕ್ಷಸ mahishasura. ಮಹಿಷಾಸುರನು ಪ್ರಬಲ ರಾಕ್ಷಸನಾಗಿದ್ದ. ಅವನ ತಲೆ ಕೋಣದಂತಿತ್ತು. ಅವನಿಗೆ ಸ್ವರ್ಗ, ಭೂಮಿ ಮತ್ತು ಪಾತಾಳ ಲೋಕವನ್ನ ಆಳುವ ಆಸೆಯಿತ್ತು. ತನ್ನ ಮಹತ್ವಾಕಾಂಕ್ಷೆಯನ್ನ ಪೂರೈಸಲು ಅವನು ಬ್ರಹ್ಮದೇವನನ್ನ ಮೆಚ್ಚಿಸಲು ಘೋರ ತಪಸ್ಸು ಮಾಡಿದ. ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷರಾದಾಗ ಮಹಿಷಾಸುರನು ಅಮರತ್ವದ ವರವನ್ನ ಕೇಳಿದ. ಆದರೆ ಬ್ರಹ್ಮದೇವರು ಈ ವರವನ್ನ ನೀಡಲು ನಿರಾಕರಿಸ್ತಾರೆ. ಯಾಕಂದ್ರೆ ಇದು ಸೃಷ್ಟಿಯ ನಿಯಮಗಳಿಗೆ ವಿರುದ್ಧವಾಗಿತ್ತು. ಕೊನೆಗೆ ತನ್ನ ಶಕ್ತಿಯ ಬಗ್ಗೆ ಅತಿಯಾದ ನಂಬಿಕೆಯಿಂದ ಮಹಿಷಾಸುರನು ಕೇವಲ ಸ್ತ್ರೀಯ ಕೈಯಲ್ಲಿ ಮಾತ್ರ ತನ್ನ ಸಾವಾಗುವಂತೆ ವರ ಕೇಳುತ್ತಾನೆ. ಇದಕ್ಕೆ ಬ್ರಹ್ಮ ಒಪ್ಪಿ ವರ ನೀಡುತ್ತಾರೆ. ಇದಾದ ನಂತರ mahishasura ಸ್ವರ್ಗ ಹಾಗೂ ಭೂಲೋಕದ ಮೇಲೆ ತನ್ನ ಸೇನೆಯೊಂದಿಗೆ ಆಕ್ರಮಣ ಮಾಡುತ್ತಾರೆ. ಅವನ ಶಕ್ತಿಯ ಮುಂದೆ ದೇವತೆಗಳು ತಲೆಬಾಗ್ತಾರೆ. ಎಲ್ಲೆಡೆ ಮಹಿಷಾಸುರನ ದರ್ಪ ಹೆಚ್ಚಾಗುತ್ತೆ. ಕೊನೆಗೆ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಮೂವರು ತಮ್ಮ ಶಕ್ತಿಯನ್ನ ಒಟ್ಟುಗೂಡಿಸಿ ದುರ್ಗಾದೇವಿಯನ್ನ ಸೃಷ್ಟಿಸಿದ್ರು. ದುರ್ಗಾದೇವಿಯ ಕೈಗಳಲ್ಲಿ ವಿವಿಧ ದೇವರುಗಳ ದಿವ್ಯ ಆಯುಧಗಳನ್ನ ನೀಡಲಾಯಿತು. ಶಿವನ ತ್ರಿಶೂಲ, ವಿಷ್ಣುವಿನ ಸುದರ್ಶನ ಚಕ್ರ ಮತ್ತು ಇಂದ್ರನ ವಜ್ರ ಇತ್ತು. ದುರ್ಗಾ ಮಾತೆಯು ಸಿಂಹದ ಮೇಲೆ ಸವಾರಿ ಮಾಡಿ ಮಹಿಷಾಸುರನ ವಿರುದ್ಧ ಹೋರಾಡಲು ಹೊರಟ್ಲು. ಮಹಿಷಾಸುರನು ದುರ್ಗೆಯನ್ನ ನೋಡಿ ಅಪಹಾಸ್ಯ ಮಾಡುತ್ತಾನೆ. ಯಾಕೆಂದ್ರೆ ಯಾವುದೇ ಮಹಿಳೆ ಅವನನ್ನ ಸೋಲಿಸಲು ಸಾಧ್ಯವಿಲ್ಲ ಎಂದು ಅವನು ನಂಬಿದ್ದ. ದುರ್ಗಾದೇವಿ ಹಾಗೂ ಮಹಿಷಾಸುರನ ನಡುವೆ ಹಲವಾರು ದಿನಗಳವರೆಗೆ ಯುದ್ಧ ನಡೆಯುತ್ತೆ. ಕೊನೆಯಲ್ಲಿ ದುರ್ಗಾದೇವಿಯು ಮಹಿಷಾಸುರನನ್ನ ಸಂಹರಿಸ್ತಾಳೆ. ನಾಲ್ಕನೇ ರಾಕ್ಷಸ ಹಿರಣ್ಯಕಶ್ಯಪ. ಹಿರಣ್ಯಾಕ್ಷನ ಸಹೋದರ ಹಿರಣ್ಯಕಶ್ಯಪ ತನ್ನ ಅಗಾಧ ಶಕ್ತಿಯಿಂದ ತನ್ನನ್ನ ತಾನು ಅಮರ ಎಂದು ಪರಿಗಣಿಸಲು ಪ್ರಾರಂಭಿಸಿದ್ದ. ಹಿರಣ್ಯಕಶ್ಯಪನು ಬ್ರಹ್ಮನಿಗೆ ಚಾತುರತೆಯಿಂದ ವರ ಕೇಳುತ್ತಾನೆ. ಅವನ ಭಕ್ತಿಯಿಂದ ಬಲವಂತವಾಗಿ ವರ ನೀಡಲಾಗುತ್ತೆ. ವರ ಕೇಳುವಾಗ ಹಿರಣ್ಯಕಶ್ಯಪ ಕೆಲವು ಷರತ್ತುಗಳನ್ನು ನೀಡುತ್ತಾನೆ. ತನ್ನನ್ನು ಯಾವುದೇ ಮನುಷ್ಯ, ಪಶು, ದೇವತೆಗಳು, ಅಸುರರು ಹಾಗೂ ಯಾವುದೇ ಆಯುಧಗಳಿಂದ, ಜೀವಿಗಳಿಂದ, ನಿರ್ಜೀವಿಗಳಿಂದ, ಹಗಲು ರಾತ್ರಿ, ಆಕಾಶ, ಭೂಮಿ, ಮನೆಯ ಒಳಗೆ ಹೊರಗೆ ಎಲ್ಲಿಯೂ ಕೊಲ್ಲಲು ಸಾಧ್ಯವಾಗದಂತೆ ವರ ನೀಡಲು ಕೇಳಿಕೊಳ್ಳುತ್ತಾನೆ. ವರ ಸಿಕ್ಕ ಬಳಿಕ ಹಿರಣ್ಯಕಶ್ಯಪ ಮೂರು ಲೋಕದಲ್ಲೂ ತನ್ನ ಹಿಡಿತವನ್ನ ಸಾಧಿಸ್ತಾನೆ. ಹಿರಣ್ಯಕಶ್ಯಪನಿಗೆ ಕೋಪ ಬಂದ್ರೆ ಇಡೀ ಬ್ರಹ್ಮಾಂಡ ನಡುಗುತ್ತಿತ್ತು. ಅವನು ಹೆಸರು ಕೇಳಿದ್ರೆ ಸಾಕು ಋಷಿಮುನಿ ದೇವತೆಗಳು ಭಯಪಡ್ತಿದ್ರು. ತನ್ನನ್ನು ಸೂರ್ಯ, ಚಂದ್ರ, ಜಲ, ಅಗ್ನಿ ಎಂದು ಭಾವಿಸ್ತಿದ್ದ. ಯಾರೂ ತನ್ನನ್ನು ಸಾಯಿಸಲು ಸಾಧ್ಯವಿಲ್ಲ ಎಂಬ ಅಹಂಕಾರದಿಂದ ಹಿರಣ್ಯಕಶ್ಯಪ ತನ್ನನ್ನ ಪರಮೇಶ್ವರನೆಂದು ಘೋಷಿಸಿಕೊಂಡು ಎಲ್ಲರೂ ತನ್ನನ್ನ ದೇವರೆಂದು ಪೂಜಿಸಬೇಕು ಎಂದು ಹೇಳಿದ. ಆ ಕಪಟ ಹರಿಯನ್ನಲ್ಲವೆಂದು ಹರಿಯನ್ನು ದೂಷಿಸುತ್ತಿದ್ದ. ಆದರಿತ್ತ ಹಿರಣ್ಯಕಶ್ಯಪನ ಮಗ ಪ್ರಹ್ಲಾದನು ಹರಿಯ ಪರಮ ಭಕ್ತನಾಗಿದ್ದ. ಹರಿಯನ್ನು ಪೂಜಿಸದೆ ಹಿರಣ್ಯಕಶ್ಯಪನನ್ನ ಪೂಜಿಸಲು ಆತನ ಮಗ ಒಪ್ಪುವುದಿಲ್ಲ.
ಆಗ ಮಗನ ಮೇಲೆ ಕೋಪಗೊಂಡ ಹಿರಣ್ಯಕಶ್ಯಪ ಮಗನನ್ನ ವಧಿಸಲು ಮುಂದಾಗ್ತಾನೆ. ಅನೇಕ ಯೋಜನೆಗಳನ್ನ ರೂಪಿಸಿ ಕೊಲ್ಲಲು ಯತ್ನಿಸ್ತಾನೆ. ಆದರೆ ಪ್ರತಿ ಬಾರಿಯೂ ಪ್ರಹ್ಲಾದ ಸಾವಿನಿಂದ ತಪ್ಪಿಸಿಕೊಳ್ಳುತ್ತಾನೆ. ಒಮ್ಮೆ hiranyakashipu ಮಗ ಪ್ರಹ್ಲಾದನ ಬಳಿ ಬಂದು ಎಲ್ಲಿದ್ದಾನೆ ನಿನ್ನ ಹರಿ ಎಂದು ಪ್ರಶ್ನಿಸ್ತಾನೆ. ಆಗ ಪ್ರಹ್ಲಾದನು ನನ್ನ ಹರಿ ಎಲ್ಲೆಲ್ಲೂ ಇದ್ದಾನೆ ಎಂದು ಹೇಳುತ್ತಾನೆ. ಇದರಿಂದ ಕೋಪಗೊಂಡ hiranyakashipu ಈ ಕಂಬದಲ್ಲೂ ಹರಿ ಇದ್ದಾನೆಯೇ ಎಂದು ಕೇಳಿ ಕಂಬಕ್ಕೆ ಗದೆಯಿಂದ ಹೊಡೆಯುತ್ತಾನೆ. ಆಗ ಕಂಬದಿಂದ ಬಂದ ವಿಷ್ಣು ಅರ್ಧ ಸಿಂಹ ಅರ್ಧ ಮನುಷ್ಯನ ರೂಪದಲ್ಲಿ ನರಸಿಂಹ ಅವತಾರವನ್ನ ತಾಳಿ ಹಗಲು ರಾತ್ರಿಯಲ್ಲದೆ ಸಂಧ್ಯಾಕಾಲದಲ್ಲಿ ಮನೆಯ ಒಳಗೂ ಹೊರಗೂ ಅಲ್ಲದೆ ಅರಮನೆಯ ಬಾಗಿಲಲ್ಲಿ ಭೂಮಿಯ ಮೇಲೂ ಆಕಾಶದ ಮೇಲೂ ಅಲ್ಲದೆ ತನ್ನ ಕಾಲ ಮೇಲೆ ಇರಿಸಿ ತನ್ನ ಉಗುರುಗಳಿಂದ ಹೊಟ್ಟೆಯನ್ನ ತಿವಿದು hiranyakashipu ವನ್ನ ಸಂಹರಿಸ್ತಾನೆ. ಮೂರನೇ ಶಕ್ತಿಶಾಲಿ ರಾಕ್ಷಸ ತಾರಕಾಸುರ. ತಾರಕಾಸುರ ಹುಟ್ಟುವ ಮೊದಲೇ ಸೇಡಿನ ಬೆಂಕಿ ಹೊತ್ತಿ ಉರಿಯುತ್ತಿತ್ತು. ಇಂದ್ರನು ಮಾಡಿದ ದೌರ್ಜನ್ಯವನ್ನ ತೀರಿಸಿಕೊಳ್ಳಲು ತಾರಕಾಸುರನ ತಂದೆ ವಜ್ರನಾಗ್ ತಪಸ್ಸನ್ನ ಮಾಡಿದ್ರು. ಇಂದ್ರನು ತನ್ನ ದುರಹಂಕಾರ ಮತ್ತು ಅಸೂಯೆ ಸ್ವಭಾವದಿಂದ ವಜ್ರನಾಗನ ಹೆಂಡತಿ ವರಾಂಗಿಯನ್ನ ವಂಚಿಸಿದ್ದ ಮತ್ತು ಹಿಂಸಿಸಿದ್ದ. ವಜ್ರನಾಗ್ ತನ್ನ ಹೆಂಡತಿಯ ಈ ಸ್ಥಿತಿಯನ್ನ ಕಂಡಾಗ ಅವನ ಕೋಪವು ಹೆಚ್ಚಾಗಿತ್ತು. ಇಂದ್ರನನ್ನ ಸೋಲಿಸುವ ಮತ್ತು ದೇವತೆಗಳ ಮೇಲೆ ಹಿಡಿತ ಸಾಧಿಸಬಲ್ಲ ಮಗನನ್ನ ನೀಡುವಂತೆ ವಜ್ರನಾಗ್ ಬ್ರಹ್ಮನ ಬಳಿ ವರ ಕೇಳಿದ. ಅವನ ತಪಸ್ಸಿಗೆ ಸಂತಸಗೊಂಡ ಬ್ರಹ್ಮನು ವರವನ್ನ ನೀಡಿದ ಮತ್ತು ವರಾಂಗಿಯು ಸಾವಿರ ವರ್ಷಗಳ ಗರ್ಭಾವಸ್ಥೆಯ ನಂತರ ತಾರಕಾಸುರನಿಗೆ ಜನ್ಮ ನೀಡಿದ್ಲು. ಅವನ ಹುಟ್ಟಿನಿಂದ ಭೂಮಿ ನಡುಗಿತು. ತಾರಕಾಸುರನ ಬಾಲ್ಯವು ಅಸಾಧಾರಣವಾಗಿತ್ತು. ಅವರು ಅಮರತ್ವವನ್ನ ಪಡೆಯಲು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದ್ರು. ಅಂತಿಮವಾಗಿ ಶಿವನು ಅವನ ತಪಸ್ಸಿಗೆ ಸಂತೋಷಪಟ್ಟು ವರವನ್ನ ನೀಡಲು ಕಾಣಿಸಿಕೊಂಡ. ತಾರಕಾಸುರನು ಅಮರತ್ವದ ವರವನ್ನ ಕೇಳಿದ. ಆದರೆ ಶಿವನು ಈ ವರವನ್ನ ನೀಡಲು ನಿರಾಕರಿಸಿದ. ಆಗ ಅವನು ಕುತಂತ್ರದಿಂದ ಶಿವನ ಮಗನಿಂದಲೇ ತನ್ನನ್ನ ಕೊಲ್ಲಬೇಕೆಂದು ವರವನ್ನ ಕೇಳಿದ. ಶಿವನು ತಥಾಸ್ತು ಎಂದ. ಈ ವರದಿಂದ ತಾರಕಾಸುರನು ದೇವತೆಗಳನ್ನ ಹಿಂಸಿಸತೊಡಗಿದ. ದೊಡ್ಡ ರಾಕ್ಷಸ ಸೈನ್ಯದೊಂದಿಗೆ ದೇವತೆಗಳ ರಾಜನಾದ ಇಂದ್ರನನ್ನ ಸೋಲಿಸಿ ಸ್ವರ್ಗವನ್ನ ವಶಪಡಿಸಿಕೊಂಡ. ದೇವತೆಗಳನ್ನ ಗುಲಾಮರನ್ನಾಗಿಸಿಕೊಂಡ. ನಿರಾಶರಾಗಿದ್ದ ದೇವತೆಗಳು ಬ್ರಹ್ಮನ ಬಳಿ ಬಂದು ಕೇವಲ ಶಿವನ ಪುತ್ರನಿಂದಲೇ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಎಂದು ಬೇಡಿಕೊಳ್ತಾರೆ. ಈ ವೇಳೆ ದೇವತೆಗಳ ಕಿವಿಗೆ ಕಾರ್ತಿಕೇಯನ ಜನನದ ಸುದ್ದಿ ಬೀಳತ್ತೆ. ಇದರಿಂದ ಕೊಂಚ ನಿರಾಳರಾಗ್ತಾರೆ. ಕಾರ್ತಿಕೇಯನಿಗೆ ದಿವ್ಯ ಅಸ್ತ್ರಗಳನ್ನು ನೀಡಿ ದೇವತೆಗಳ ಸೇನೆಯ ಸೇನಾಧಿಪತಿ ಮಾಡಲಾಯಿತು. ಅನೇಕ ಬಾರಿ ಯುದ್ಧ ಮಾಡಿ ಸೋಲು ಕಂಡಿದ್ದ ದೇವತೆಗಳು ಕಾರ್ತಿಕೇಯನ ಮುಂದಾಳತ್ವದಲ್ಲಿ ತಾರಕಾಸುರನನ್ನ ಸೋಲಿಸಲು ಯುದ್ಧಕ್ಕೆ ಮುಂದಾದರು. ಆದರೆ ರಾಕ್ಷಸರ ಸೇನೆ ಎಷ್ಟು ಬಲಿಷ್ಠವಾಗಿತ್ತೆಂದರೆ ದೇವತೆಗಳ ದಾಳಿ ವ್ಯರ್ಥವಾಯಿತು. ಇಂದ್ರ ಕೂಡ ಈ ಯುದ್ಧದಲ್ಲಿ ಸೋಲು ಕಂಡಿದ್ದ. ತಾರಕಾಸುರ ಮತ್ತು ಕಾರ್ತಿಕೇಯನ ನಡುವೆ ಯುದ್ಧ ಮುಂದುವರಿಯಿತು. ತಾರಕಾಸುರನು ತನ್ನ ಶಕ್ತಿಯನ್ನ ಪೂರ್ಣವಾಗಿ ಪ್ರದರ್ಶಿಸಿದ್ದನು ಮತ್ತು ತನ್ನ ಎಲ್ಲಾ ಶಕ್ತಿಯಿಂದ ಕಾರ್ತಿಕೇಯನಿಗೆ ಸವಾಲು ಹಾಕಿದ.
ತಾರಕಾಸುರನ ವೇಗ ಮತ್ತು ಶಕ್ತಿ ಎಷ್ಟು ಪ್ರಬಲವಾಗಿತ್ತೆಂದರೆ ಕಾರ್ತಿಕೇಯನು ಅನೇಕ ಬಾರಿ ಹಿಂದೆ ಸರಿಬೇಕಾಯಿತು. ಕಾರ್ತಿಕೇಯನು ಅವನ ಮೇಲೆ ದಾಳಿ ಮಾಡಿದಾಗಲೆಲ್ಲ ತಾರಕಾಸುರನು ಮೊದಲಿಗಿಂತ ಹೆಚ್ಚು ಆಕ್ರಮಣಕಾರಿಯಾಗಿ ಪ್ರತಿಕ್ರಿಯಿಸುತ್ತಿದ್ದ. ಈ ಮಹಾರಾಕ್ಷಸನನ್ನ ಸೋಲಿಸಲು ಕಾರ್ತಿಕೇಯನು ತನ್ನ ಎಲ್ಲ ಶಕ್ತಿ ಮತ್ತು ಕೌಶಲ್ಯವನ್ನ ಬಳಸಬೇಕಾಯಿತು. ಅಂತಿಮವಾಗಿ ಕಾರ್ತಿಕೇಯನು ವೇಲ್ ಎಂಬ ದೈವಿಕ ಆಯುಧ ಬಳಸಿ ತಾರಕಾಸುರನ ಹೃದಯವನ್ನ ಚುಚ್ಚಿದ. ಹಲವಾರು ಗಂಟೆಗಳ ಹೋರಾಟದ ನಂತರ ತಾರಕಾಸುರನು ಭೂಮಿಯ ಮೇಲೆ ಬಿದ್ದ. ಅದು ಬೃಹತ್ ಪರ್ವತವು ಕುಸಿದಂತಿತ್ತು. ಎರಡನೇ ಶಕ್ತಿಶಾಲಿ ರಾಕ್ಷಸ ಮಧು ಮತ್ತು ಕೈಟಭ. ಮಧು ಮತ್ತು ಕೈಟಭ ರಾಕ್ಷಸರು ಭಗವಾನ್ ವಿಷ್ಣು ಆಳವಾದ ಯೋಗ ನಿದ್ರೆಯಲ್ಲಿದ್ದಾಗ ಮತ್ತು ಬ್ರಹ್ಮಾಂಡವು ಶೂನ್ಯದಲ್ಲಿ ಮಲಗಿರುವಾಗ ಅವನ ಕಿವಿಯ ಮೇಣದಿಂದ ಜನಿಸಿದ್ರು. ಮಧು ಮತ್ತು ಕೈಟಭ ಬೀಜ ಮಂತ್ರದ ಶಕ್ತಿಯಿಂದ ಆದಿಶಕ್ತಿಯನ್ನು ಒಲಿಸಿಕೊಂಡು ಇಚ್ಛಾಮರಣೀಯ ವರ ಪಡೆದರು. ಈ ವರವು ಅವರನ್ನ ಅಜೇಯರನ್ನಾಗಿ ಮಾಡಿತು. ಮಧು ಮತ್ತು ಕೈಟಭ ತಮ್ಮನ್ನ ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ, ದೇವತೆಗಳಿಗೂ ಆಗಲ್ಲ ಎಂಬ ದುರಹಂಕಾರದಲ್ಲಿ ಮೆರೆಯುತ್ತಿದ್ದರು. ತಮ್ಮ ಅಗಾಧವಾದ ಶಕ್ತಿಯಿಂದ ಮಧು ಮತ್ತು ಕೈಟಭ ಬ್ರಹ್ಮದೇವರಿಗೆ ಯುದ್ಧಕ್ಕೆ ಆಹ್ವಾನಿಸಿದ್ರು. ಇದರಿಂದ ಇಡೀ ಬ್ರಹ್ಮಾಂಡವೇ ನಡುಗಿತ್ತು. ಬ್ರಹ್ಮದೇವರು ಇನ್ನೂ ಗಾಢ ನಿದ್ದೆಯಲ್ಲಿದ್ದ ವಿಷ್ಣುವಿನ ಸಹಾಯವನ್ನ ಕೇಳಿದ್ರು. ವಿಷ್ಣು ಎಚ್ಚರಗೊಂಡಾಗ ಎರಡು ರಾಕ್ಷಸರು ಮತ್ತು ವಿಷ್ಣುವಿನ ನಡುವೆ ಐದು ಸಾವಿರ ವರ್ಷಗಳ ಕಾಲ ಘೋರ ಯುದ್ಧವು ನಡೆಯಿತು. ಈ ರಾಕ್ಷಸರನ್ನ ಸೋಲಿಸಲು ಶಕ್ತಿಯಿಂದಲ್ಲ, ಬುದ್ಧಿವಂತಿಕೆಯಿಂದ ಎಂದು ಭಗವಾನ್ ವಿಷ್ಣುವಿಗೆ ತಿಳಿದಿತ್ತು. ಯಾಕಂದ್ರೆ ಮಧು ಮತ್ತು ಕೈಟಭ ಇಚ್ಛಾಮರಣಿಗಳಾಗಿದ್ದರು. ವಿಷ್ಣು ಯುದ್ಧದಲ್ಲಿ ಮಧು ಮತ್ತು ಕೈಟಭರ ಧೈರ್ಯ ಮತ್ತು ಶೌರ್ಯದಿಂದ ಪ್ರಭಾವಿತರಾಗಿ, ನಿಮ್ಮ ಶೌರ್ಯದಿಂದ ನನಗೆ ತುಂಬಾ ಸಂತೋಷವಾಗಿದೆ, ನೀವು ನನ್ನೊಂದಿಗೆ ಹೋರಾಡಿದ ರೀತಿಗೆ ನಾನು ನಿಮಗೆ ವರವನ್ನ ನೀಡುತ್ತೇನೆ ಎಂದು ಹೇಳುತ್ತಾರೆ. ಇದಕ್ಕೆ ಪರಿಹಾಸ್ಯದಿಂದ ಉತ್ತರಿಸಿದ ಮಧು ಮತ್ತು ಕೈಟಭ, ಓ ವಿಷ್ಣುವೇ, ನಿನ್ನ ವರವನ್ನ ನಾವು ಸ್ವೀಕರಿಸುವುದಿಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾವೇ ನಿಮಗೆ ಒಂದು ವರವನ್ನ ನೀಡುತ್ತೇವೆ ಎಂದರು. ಈ ಸಮಯಕ್ಕೆ ಕಾದಿದ್ದ ವಿಷ್ಣು, ನೀವು ನನಗೆ ವರ ನೀಡಬಯಸಿದ್ರೆ ನಿಮ್ಮ ವಧೆ ನನ್ನ ಕೈಯಿಂದಲೇ ಸಾಧ್ಯ ಎಂಬ ವರವನ್ನ ನೀಡಿ ಎಂದು ವಿಷ್ಣು ಕೇಳುತ್ತಾರೆ. ರಾಕ್ಷಸರು ತಮ್ಮ ಶಕ್ತಿ ಮತ್ತು ಅಜೇಯತೆಯ ಬಗ್ಗೆ ಹೆಮ್ಮೆ ಪಡುತ್ತಾ ವಿಷ್ಣು ಕೇಳಿದ ವರವನ್ನ ಕೊಡುತ್ತಾರೆ. ಜೊತೆಗೆ ಷರತ್ತೊಂದನ್ನ ಇಡುತ್ತಾರೆ. ನೀವು ನಮ್ಮನ್ನ ನೀರಿನಲ್ಲಿ ಕೊಲ್ಲಲು ಸಾಧ್ಯವಿಲ್ಲ, ಭೂಮಿಯ ಮೇಲೆ ಮಾತ್ರ ನಮ್ಮನ್ನ ಕೊಲ್ಲಲು ಸಾಧ್ಯ ಎಂದರು. ವಿಷ್ಣು ಈ ಷರತ್ತನ್ನ ಒಪ್ಪಿಕೊಳ್ಳುತ್ತಾರೆ. ನಂತರ ರಾಕ್ಷಸರನ್ನ ತನ್ನ ತೊಡೆಯ ಮೇಲೆ ಮಲಗಿಸಿ ಸುದರ್ಶನ ಚಕ್ರವನ್ನ ಬಳಸಿ ಸಂಹರಿಸ್ತಾರೆ. ಈ ರೀತಿಯಿಂದಾಗಿ ಭಗವಾನ್ ವಿಷ್ಣು ತನ್ನ ಬುದ್ಧಿವಂತಿಕೆಯಿಂದ ಎರಡೂ ರಾಕ್ಷಸರನ್ನ ಕೊಲ್ತಾರೆ. ಮೊದಲ ಶಕ್ತಿಶಾಲಿ ರಾಕ್ಷಸ ರಕ್ತಬೀಜಾಸುರ. ಈತ ಅತ್ಯಂತ ಶಕ್ತಿಶಾಲಿ ಮಹಾರಕ್ಕಸನಾಗಿದ್ದ.
ಈತನು ತನ್ನ ಹೆಚ್ಚಿನ ಶಕ್ತಿಯಿಂದ ದೈತ್ಯ ರಾಕ್ಷಸನಾದ. ಶುಂಭ ಮತ್ತು ನಿಶುಂಭರನ್ನ ಸಂಹರಿಸ್ತಾನೆ. ಆತನ ಶಕ್ತಿಯ ವಿಶೇಷತೆ ಏನಂದ್ರೆ, ಆತನ ಶರೀರದಿಂದ ರಕ್ತದ ಒಂದು ಹನಿಯೇ ಆಗಲಿ ಭೂಮಿ ಮೇಲೆ ಬಿದ್ದಲ್ಲಿ ಆ ರಕ್ತದ ಹನಿಯಿಂದಲೇ ಮತ್ತೊಬ್ಬ ರಕ್ತ ಬೀಜನು ಹುಟ್ಟಿಕೊಳ್ಳುವನು. ಇದು ರಕ್ತಬೀಜನಿಗೆ ಸಿದ್ಧಿಸಿದ್ದ ವರವಾಗಿತ್ತು. ರಕ್ತಬೀಜನಿಗೆ ಅನುಗ್ರಹವಾಗಿದ್ದ ಈ ಅದ್ವಿತೀಯ ವರಬಲದ ಕಾರಣದಿಂದಾಗಿ ದೇವತೆಗಳಿಗೆ ಈ ಕುಖ್ಯಾತ ರಾಕ್ಷಸರನ್ನ ನಿಯಂತ್ರಿಸುವುದು ಅಸಾಧ್ಯವಾಗಿತ್ತು. ಆದ್ದರಿಂದಲೇ ಆದಿಶಕ್ತಿ ಕಾಳಿದೇವಿಯು ರಕ್ತ ಬೀಜಾಸುರನನ್ನ ಸಂಹಾರ ಮಾಡ್ತಾಳೆ. ಸಂಹರಿಸಿದಾಗ ನೆಲಕ್ಕೆ ಬಿದ್ದ ರಾಕ್ಷಸನ ಪ್ರತಿಯೊಂದು ಹನಿಯು ಮತ್ತೊಂದು ರಕ್ತಬೀಜಾಸುರ ರಾಕ್ಷಸ ಹುಟ್ಕೊಳ್ತಿದ್ದ. ಕೊನೆಯಲ್ಲಿ ಕಾಳಿ ತನ್ನ ದೊಡ್ಡ ನಾಲಿಗೆಯಿಂದ ನೆಲದ ಮೇಲೆ ಬಿದ್ದ ರಕ್ತವನ್ನ ನೆಕ್ಕಿ ಆತನ ರಕ್ತ ನೆಲಕ್ಕೆ ಬೀಳದಂತೆ ಎಲ್ಲವನ್ನು ಕುಡಿದು ರಾಕ್ಷಸನನ್ನ ಸಂಹಾರ ಮಾಡ್ತಾಳೆ.